ಪೂರ್ವ ಅಧ್ಯಕ್ಷರು ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈಗ ಏನು ಒಂದು ವೃತ್ತಕ್ಕೆ ಹೆಸರಿಡಬೇಕು ಅಥವಾ ಮರುನಾಮಕರಣ ಮಾಡಬೇಕು ಅನ್ನುವಂಥದ್ದು ಮೊದಲಿನಷ್ಟು ಸುಲಭವಾದಂಥ ವಿಚಾರ ಅಲ್ಲ. ಈಗ ಈಗ ಸರ್ಕಾರದ ಮಟ್ಟಕ್ಕೆ ಹೋಗಬೇಕು. ಸರ್ಕಾರದ ಮಟ್ಟಕ್ಕೆ ಹೋಗಬೇಕಾದ್ರೆ ನಮ್ಮ ಏನು ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಆಗಿರುವಂಥ ಒಂದು ಪ್ರೊಸೀಡಿಂಗ್ಸ್ ಇದೆ, ಆ ಪ್ರೊಸೀಡಿಂಗ್ಸ್ನ ನಾವು ನಗರಸಭೆಯವ್ರು ಕಳಿಸ್ಕೊಡ್ತೀವಿ. ಅದರ ಮೇಲೆ ಅವರು ಅವರ ಒಂದು ಸಿ ಎಮ್ ಸಿ ಏನು ಬಾಡಿ ಇದೆ, ಬಾಡಿಯಲ್ಲಿ ಪ್ರೆಸೆಂಟ್ ಮಾಡಿ ಮುಂದೆ ಕಳಿಸುವಂಥದ್ದು, ಅಥವಾ ಅಡ್ಮಿನಿಸ್ಟ್ರೇಷನ್ ಅಡ್ಮಿನಿಸ್ಟ್ರೇಟರ್ ಏನಾದರೂ ಇದ್ದರೆ ಅಡ್ಮಿನಿಸ್ಟ್ರೇಟರ್ ಕಡೆಯಿಂದ, ಆಡಳಿತಾಧಿಕಾರಿಗಳ ಕಡೆಯಿಂದ ಅದನ್ನು ಅನುಮೋದನೆ ಪಡ್ಕೊಂಡು ಮುಂದೆ ಕಳಿಸುವಂಥದ್ದು ಬೇಕಾಗುತ್ತೆ. ಅದನ್ನು ನಾವು ಅವ್ರಿಗೆ ಕಳಿಸಿದ ನಂತರ ಅದನ್ನು ಚರ್ಚೆ ಮಾಡಬೇಕಾಗುತ್ತೆ. ಸೊ ಇನ್ನು ಕೆಲವು ವಿಚಾರಗಳು ಹೇಳಿದ್ದೀರಾ, ಆ, ಅಲಂಕಾರ ಮಾಡುವಂಥದ್ದಾಗಿರ್ಬೋದು ಅಥವಾ ಮಕ್ಕಳಿಗೆ ಸಣ್ಣ ಏನು ನಾವು ಎಲ್ಲ ಅಧಿಕಾರಿಗಳು ಕೂಡ ಹಾಜರಾಗಿ ಒಂದು ಯಶಸ್ವಿ ಮಾಡುವಂಥದ್ರ ಬಗ್ಗೆ ಎಲ್ಲ ಹೇಳಿದ್ದೀರಾ. ಇದ್ರ ಜೊತೆಗೆ ನನ್ನ ಮನವಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದರೆ ಆ ಕಾರ್ಯಕ್ರಮಕ್ಕೆ ಮೆರುಗು ಸಿಗುತ್ತೆ, ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕನ್ನಡದ ಹೋರಾಟಗಾರರು, ಕನ್ನಡದ ಪರ ಒಲವಿರುವಂಥ ಎಲ್ಲ ಸಾರ್ವಜನಿಕರು ಕೂಡ ಸೇರಿ ಈ ಒಂದು ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ, ವಿಜೃಂಭಣೆಯಾಗಿ ಆಚರಣೆ ಮಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ, ಕನ್ನಡ ಪರ ಸಂಘಟನೆಗಳಿಗೆ, ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಎಲ್ಲ ಸಾರ್ವಜನಿಕರಿಗೆ, ಅದೇ ರೀತಿ ಮಾಧ್ಯಮ ಮಿತ್ರರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ.